Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಾವು ಪೋತೀಸ್ಗೆ ಹೋಗಿದ್ವಿ ಶಾಪಿಂಗ್ ಅಂತ. ಸೊ ಅದನ್ನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪೋತೀಸ್ ಶಾಪಿಂಗ್ ಆದಮೇಲೆ ನಾವು ಚಿಕ್ಕಪೇಟೆಗೆ ಹೋಗಿದ್ವಿ. ಸೊ ಅದು ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ನಾನು ಪಾರ್ಟ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಆ ಪೋತೀಸ್ ಶಾಪಿಂಗ್ ಆದಮೇಲೆ ನಾವು ಚಿಕ್ಕಪೇಟೆಗೆ ಹೋದ್ವಿ. ಅಲ್ಲೇ ನಿಯರ್ ಬೈ ಇತ್ತು ಅಂತ ಹೇಗೋ ರಿಟರ್ನ್ ಗಿಫ್ಟ್ ತೊಗೊಳ್ಬೇಕಂತ ನೋಡೋಣ ಅಂತ ಹೋಗಿದ್ದು. ನಮ್ಮ ಹಸ್ಬೆಂಡ್ ಹೇಳಿದ್ರು ಬೇಡ, ವೀಕೆಂಡು ತುಂಬ ರಶ್ ಇರ್ತಾರೆ ಅಂತ. ನಾನು ಕೇಳಲಿಲ್ಲ, ಬಟ್ ಆದರೂ ನೋಡೋಣ ಅಂತ ಹೋದ್ವಿ. ನಾನು ಯಾವತ್ತೂ ಚಿಕ್ಕಪೇಟೆಗೆ ಹೋಗಿಲ್ಲ, ಅಂದರೆ ಇದಿದೆಯಲ್ಲ ಎಲೆಕ್ಟ್ರಿಕ್ ಶಾಪ್, ಆ ರೋಡಲ್ಲಿ ಅಷ್ಟೇ ಹೋಗಿರೋದು. ತುಂಬ ಒಳಗೆಲ್ಲ ನಾನು ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಹೋಗಿದ್ದು. ಎಷ್ಟು ರಶ್ ಇದ್ರಂದರೆ ತುಂಬ ಜನ ಇದ್ದರು, ತುಂಬ ಟ್ರಾಫಿಕ್ ಇತ್ತು. ಹಾಗೆ ನಡ್ಕೊಂಡು ಹೋಗಿದ್ದು ನಾವು. ಫುಲ್ಲು ಚಿಕ್ಕಪೇಟೆ ಒಳಗೆಲ್ಲ ಹೋಗಿದ್ವಿ. ಮತ್ತು ನೋಡಿ ಇಲ್ಲಿ ಟಾಯ್ ಟ್ರೈನ್ ಇದೆಯಲ್ಲ, ಇದನ್ನು ಫೈವ್ ಹಂಡ್ರೆಡ್ ಹೇಳಿದ್ರು. ಮತ್ತು ಹಂಡ್ರೆಡ್ಗೆ ಕೊಡ್ತೀರಾ ಅಂತ ಹೇಳಿದ್ರೆ, ಇಲ್ಲ ಒನ್ ಟೆನ್ ಲಾಸ್ಟ್ ಅಂತ ಹೇಳಿದ್ರು. ಸುಮ್ಮನೆ ಕೇಳಿದ್ದಷ್ಟೇ, ಒನ್ ಟೆನ್ ಲಾಸ್ಟ್ ಅಂತ ಹೇಳಿದ್ರು. ಸೊ ನೀವೇ ನೋಡಿ ಎಷ್ಟು ಬಾರ್ಗೇನ್ ಮಾಡ್ಬೋದು ಅಂತ ಅವ್ರ ಹತ್ರ. ಬಾರ್ಗೇನ್ ಎಷ್ಟು ಮಾಡ್ತೀರೋ ಅಷ್ಟಕ್ಕೆ ಕೊಟ್ಬಿಡ್ತಾರೆ ಅವರು. ಅವರು ಹೇಳ್ತಾರೆ, ಡಬಲ್ ಹೇಳ್ತಾರೆ ಪ್ರೈಸು. ಅವರು ಎಷ್ಟು ಬೇಕಾದರೂ ಹೇಳ್ತಾರೆ, ಫೈವ್ ಹಂಡ್ರೆಡ್ ಕೂಡ ಹೇಳ್ತಾರೆ, ತೌಸಂಡ್ ಕೂಡ ಹೇಳ್ತಾರೆ. ಸೊ ನಾವು ಬಾರ್ಗೇನ್ ಮಾಡಿದಷ್ಟು ನಮಗೆ ಪ್ರಾಫಿಟ್ ಅಂತ ಹೇಳ್ಬೋದು. ಅವ್ರು ಬೇಕಾದ್ರೆ ಹಂಡ್ರೆಡ್ ರುಪೀಸ್ಗೂ ಕೊಟ್ಟಿರೋರು ಅನಿಸುತ್ತೆ. ನಾನು ತೊಗೊಂಡಿಲ್ಲ, ನಾನು ಸುಮ್ಮನೆ ಕೇಳಿದ್ದಷ್ಟೇ, ಎಷ್ಟು ಹೇಳ್ತಾರೆ ನೋಡೋಣ ಅಂತ. ಅವಳು ಗುಡ್ಡಿ ಆಟಾಡೋ ಇದೆಲ್ಲ ಇಲ್ಲ, ಅಂದರೆ ಅದಕ್ಕಿನ್ನ ಏಜ್ ಇದೆ ಅವಳಿಗೆ ಆಟಾಡೋಕ್ಕೆ ಅದರಲ್ಲಿ ಟ್ರೈನಲ್ಲಿ. ಸೊ ಅದಕ್ಕೆ ನಾನು ಬೈ ಮಾಡೋಕ್ಕೆ ಹೋಗಿಲ್ಲ. ಮತ್ತು ನೋಡಿ ಎಷ್ಟು ಟ್ರಾಫಿಕ್ ಇದೆ, ಎಷ್ಟು ಜನ ಇದ್ದಾರೆ. ಇದು ಫುಲ್ಲು ಎಲೆಕ್ಟ್ರಿಕ್ ಲೈನ್ ಇದು ಫುಲ್ಲು. ಈ ರೋಡಲ್ಲಿ ಅಷ್ಟೇ ನಾನು ಹೋಗಿರೋದು. ಫುಲ್ಲು ಒಳಗೆಲ್ಲ ನಾನು ಯಾವತ್ತೂ ಕೂಡ ಹೋಗಿಲ್ಲ, ಬಟ್ ಇನ್ಮೇಲೆ ಹೋಗ್ಲೂಬಾರ್ದು ಅನಿಸ್ಬಿಡ್ತು. ಅಷ್ಟೊಂದು ನನಗೆ ಇರಿಟೇಟ್ ಆಗಿ ಆಗಿ ಆಗಿಬಿಟ್ಟಿದೆ ಚಿಕ್ಕಪೇಟೆಗೆಲ್ಲ ಹೋಗಿ. ಅಂದರೆ ಫುಲ್ಲು ಓಡಾಡಬೇಕು. ನೀವು ಟೂ ವೀಲರಲ್ಲಿ ಹೋದರೂ ಕಷ್ಟ, ಫೋರ್ ವೀಲರಲ್ಲಿ ಹೋದರೂ ಕಷ್ಟ, ನಡ್ಕೊಂಡು ಹೋದರೆ ಫುಲ್ಲು ಓಡಾಡಬೇಕು. ಮತ್ತು ಇದು ಬ್ಯಾಂಗಲ್ ನೋಡ್ತಾ ಇದ್ದೆ, ಬ್ಯಾಂಗಲ್ಲು ಸೈಜ್ ಗೊತ್ತಾಗಲಿಲ್ಲ ನನಗೆ, ತೊಗೊಳ್ಳೋಣ ಅಂತ ಬಟ್ಟೆಗೆ ಮ್ಯಾಚಿಂಗು ಗುಡ್ಡಿಗೆ. ಆಮೇಲೆ ಸೈಜ್ ಗೊತ್ತಾಗಲಿಲ್ಲ, ಸ್ವಲ್ಪ ಅವಳ ಸೈಜ್ ಸಿಕ್ಕಿಲ್ಲ, ಮತ್ತು ತೊಗೊಂಡಿಲ್ಲ ಅದು ಕೂಡ. ಇದು ನೋಡಿ ಸ್ಪೂನ್ಸ್ ಎಲ್ಲ ಹಾಗೆ ಅದೇ ಗಾಡಿ ಮೇಲೇ ಇಟ್ಟಿದ್ದರು. ಅದೇನು ಸ್ಟೀಲಾ ಏನೋ ನಂಗೆ ಗೊತ್ತಿಲ್ಲ. ಮತ್ತು ಇದು ಇದು ದೇವ್ರದ್ದು ಶಿಲೆ ಎಲ್ಲ fifteen twenty thousand twenty five thousand ಆ ಥರ ಪ್ರೈಸ್ ಇತ್ತು. ಎಲ್ಲ ಮಾಡಿರೋದು ತುಂಬ ಚೆನ್ನಾಗಿತ್ತು ಅದು. ಬ್ರಾಸದದು ಬ್ರಾಸದು. ಮತ್ತು ಗೊತ್ತಿಲ್ಲ ಎಲ್ಲಿ ಸಿಗುತ್ತೆ ಹೋಲ್ಸೇಲು ರಿಟರ್ನ್ ಗಿಫ್ಟು ಸ್ಟೀಲ್ ಅದು ಶಾಪ್ ಎಲ್ಲ ಎಲ್ಲಿ ಸಿಗುತ್ತೆ ಗೊತ್ತಿಲ್ಲ. ಒಬ್ರಿಗೆ ಕೇಳಿದ್ವಿ, ಇಲ್ಲಿ ಹೋಗ್ಬೇಕು, ಮುಂದೆ ಹೋಗಬೇಕು ಫುಲ್ಲು ಅಂತ ಹೇಳಿದ್ರು. ಸರಿ, ಇನ್ನೇನು ಮಾಡೋದು, ನೋಡಿಕೊಂಡು ಹೋಗೋಣ, ಹೇಗೂ ಬಂದಿದ್ದೀವಲ್ಲ ಅಂತ. ಮತ್ತು ಅಲ್ಲಿಂದ ಹೋದ್ವಿ ಒಳಗೆ. ಅಂದರೆ ಹೇಗೆ ಹೋಗಬೇಕು ಏನೂ ಗೊತ್ತಾಗ್ತಾಯಿಲ್ಲ. ಚಿಕ್ಕಪೇಟೆ ಒಳಗೆ ಹೋದರೆ ಫುಲ್ಲು ಯಾವ್ಯಾವ ರೋಡಲ್ಲಿ ಯಾ ಏನಿದೆ ಗೊತ್ತಿಲ್ಲ. ಇಲ್ಲಿ ನೋಡಿ, total one two three maybe seven one two three four five six seven eight floors ಇದೆ ಟೋಟಲ್ಲು. ಏಯ್ಟ್ ಫ್ಲೋರ್ಸ್ ಕೂಡ ಅದು ಬಟ್ಟೆ ಹೇಗೆ ಹಾಕಿದ್ದಾರೆ ನೋಡಿ. ಮತ್ತು ಇಲ್ಲಿ ಒಳಗೆಲ್ಲ ನಾನು ಬಂದೇ ಇಲ್ಲ, ಒಳಗೆ ಹೋದ್ವಿ. ಮತ್ತು ಅಂದರೆ ತುಂಬ ಕಷ್ಟ ಇದೆ ಟೂ ವೀಲರಲ್ಲಿ ಕೂಡ, ಪಾರ್ಕಿಂಗ್ಗೆ ಜಾಗ ಇರಲ್ಲ. ಮತ್ತು ಫೋರ್ ವೀಲರಲ್ಲಿ ಕ್ಯಾಬ್ ಬರಲ್ಲ ಒಳಗೆ, ಕಾರ್ ಬರೋದಿಲ್ಲ. ಇದು ನೋಡಿ, ನನಗೆ ಇದು ನೋಡಿಬಿಟ್ಟು ದ ನನ್ನ ನೆನಪಾಗೋಯ್ತು. ದ ನನ್ನ ಥರನೇ ಯಾರೋ ಡಿಸ್ಪ್ಲೇ ಮಾಡಿದ್ದಾರೆ ಅದನ್ನು. ನನಗಂತೂ ಫುಲ್ಲು ನಗು ಬಂದುಬಿಡ್ತು ಅದನ್ನು ನೋಡಿಬಿಟ್ಟು. ಆ ಥರ ಎಲ್ಲ ಡಿಸ್ಪ್ಲೇ ಮಾಡ್ತಾರಾ, ಬಟ್ ಅದು ಎಷ್ಟು ಉದ್ದ ಇದೆ. ಮತ್ತು ಅಲ್ಲಿ ಸ್ಟೀಲ್ ಶಾಪ್ ಒಂದು ಸಿಕ್ತು, ಅಲ್ಲಿಂದ ತಗೊಂಡು ಹೊರಟ್ವಿ. ಒಳಗೆಲ್ಲ ವೀಡಿಯೋ ಪ್ರಾಹಿಬಿಟೆಡ್ ಅಂತ ಬೋರ್ಡ್ ಹಾಕಿದ್ರು, ವೀಡಿಯೋ ಫೋಟೋಸ್ ಏನೂ ತೊಗೊಳಂಗಿಲ್ಲ. ಸೊ ತೊಗೊಂಡಿಲ್ಲ. ಅಲ್ಲೊಂದು ಸ್ಟೀಲ್ ಶಾಪ್ ಸಿಕ್ತು, ಸದ್ಯಕ್ಕೆ ಯಾವುದೋ ಒಂದು ಸಿಕ್ತು, ಅಲ್ಲಿಂದ ತೊಗೊಂಡು ಚೀಪ್ ರೇಟಲ್ಲೇ ಸಿಕ್ತು ನಮಗೆ. ಮತ್ತು ಆಟೋ ಕೂಡ ಸಿಕ್ಕಿಲ್ಲ. ಮತ್ತು ಮೇನ್ ರೋಡಿಗೆ ಬಂದು ನಮಗೆ ಯಾವುದೋ ಒಂದು ಆಟೋ ಸಿಕ್ತು, ಅಲ್ಲಿಂದ ಹೋದ್ವಿ. ಮತ್ತು ಯಾರಾದರೂ ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ಕಾಂಟೆಂಟ್ ಜೊತೆ ಬರ್ತೀನಿ. Thank you for watching guys. Take care, bye.